Friends, welcome back to ಹೊಸ ವಿಡಿಯೋಗೆ. ಯಾರ್ಯಾರು ಹಳೆ ಹೊಸಬ್ರು ಬಂದಿದ್ರೆ ಎಲ್ಲ ಸಬ್ಸ್ಕ್ರೈಬ್ ಮಾಡ್ರಿ. ಇವತ್ತು ನಾನು ನಮ್ಮ ಹುಡುಗರೆಲ್ಲ ಅಕ್ಕಿ ಆರ್ಸಕ್ ಹೋಗ್ತಾ ಇದೀವಿ ನೋಡ್ರಿ. ಇದೊಂದು, ಇದು ಅದೊಂದು ಡುಬಾಜು ಹಿಡ್ಕೊಂಡು ಹೋಗ್ತಾ ಇದೀವಿ.
ಏ ಗೋಪಿ,
ಆರಿಸ್ಬಿಟ್ಟು ವಿಡಿಯೋ ಮಾಡ್ತೀವಿ ಫ್ರೆಂಡ್ಸ್. ನೋಡ್ರಿ ನೋಡ್ರಿ, ಇಂಥ ಕಲ್ಲಾಟ, ಪಕ್ಷಿಗೆ ಪ್ರಾಣ ಸಂಕಟ. ಇಂಥದ್ರಿಂದಲೇ ನಮ್ಮ ದೇಶ ಉದ್ಧಾರ ಆಗಿಲ್ಲ ಇನ್ನು. ಫ್ರೆಂಡ್ಸ್, ಸ್ಪಾಟಿಗೆ ಬಂದಿದ್ದೀವಿ, ಅಲ್ಲಿಗೆ ಹೋಗ್ಬಿಟ್ಟು ಹಾಸನ ನಡಿ, ಇನ್ನೊಂದ್ ಸ್ವಲ್ಪ ಮುಂದಕ್ಕೆ ಹೋಗೋಣ.
ಮತ್ತೆ ಯಾವುದು?
ನೋಡ್ರಿ, ಇವನು ಇವನು ಮಂಗೋಲಿ ಅಂತ ಅರ್ಬಾಜ್. ತೋರ್ಸ್ಲಾ ಮಕವ?
ಮುಸ್ಲಿಂ ಬಾಂಧವರು.
ಹ್ಮ್ ಮುಸ್ಲಿಮ್ಸು ಆದ್ರೂ ಹಿಂದೂ ಜೊತೆ ಬಂದಾನೆ.
ಒದಾಡ್ತೈತ್ ಕಣ ಇದು.
ನೋಡ್ರಿ ನೋಡ್ರಿ, ಮಕ ನೋಡ್ರಿ ನೀಟಾಗಿ.
ಹಾಯ್ ಶಿಂಪು.
ಮೆಟ್ನಾಟ್ ನೋಡ್ರಿ. ಇವಾಗ ಯಾವ್ದು ಅಂತ ಏನಿಲ್ಲ, ಬಿಡನ್ ಬಿಡ್ರಿ.
ಹ್ಮ್
ಹ್ಮ್
ಮತ್ತನಾ?
ಹ್ಮ್
ಏನು ಹೇಳಲಿಲ್ವಲ್ಲ?
ಯಾ ಆರ್ಸಿದೀವಲ್ಲ, ಇನ್ನೇನ್ ಹೇಳ್ತೀಯ?
ಸೀದಾ ಮನೆ ಕಡೆ ಛತ್ರಿ ಮ್ಯಾಗೆ ಹೋಗಲ್ಲ ಈಗ.
ಇಲ್ಲೇ ಆಡ್ತಾವೆ. ಎಲ್ಲಿ ಅಲ್ಲೋದ್ರು ಎಲ್ಲೋದ್ರು
ಎಷ್ಟು ಮ್ಯಾಕ್ ಹೋದು?
ಇನ್ನ ಹೋಗ್ ಹೋಗ್ತಾವಿನ್ನ.
ಇವಾಗ
ಇನ್ನೂ ಮ್ಯಾಕ್ ಹೋಗು.
ಇನ್ನ ಹೋಗ್ತವೆ.
ಹ್ಮ್.
ಮನೆ ಹತ್ರ ಹೋಗ್ಬಿಟ್ಟು ವಿಡಿಯೋ ಮಾಡ್ತೀನಿ ಫ್ರೆಂಡ್ಸ್. ಓಕೆ, ಬಾಯ್. ಫ್ರೆಂಡ್ಸ್, ಸ್ಪಾಟಿಗೆ ಬಂದಿದ್ದೀವಿ, ಅಲ್ಲಿಗೆ ಹೋಗ್ಬಿಟ್ಟು ಹಾಸನ ನಡಿ, ಇನ್ನೊಂದ್ ಸ್ವಲ್ಪ ಮುಂದಕ್ಕೆ ಹೋಗೋಣ.
ಮತ್ತೆ ಯಾವುದು?
ನೋಡ್ರಿ, ಇವನು ಇವನು ಮಂಗೋಲಿ ಅಂತ ಅರ್ಬಾಜ್. ತೋರ್ಸ್ಲಾ ಮಕವ?
ಮುಸ್ಲಿಂ ಬಾಂಧವರು.
ಹ್ಮ್ ಮುಸ್ಲಿಮ್ಸು ಆದ್ರೂ ಹಿಂದೂ ಜೊತೆ ಬಂದಾನೆ.
ಒದಾಡ್ತೈತ್ ಕಣ ಇದು.
ನೋಡ್ರಿ ನೋಡ್ರಿ, ಮಕ ನೋಡ್ರಿ ನೀಟಾಗಿ. ಫುಲ್ ಟಾಪ್
ಅಲ್ಲೇ ಕಾಣ್ತಿಲ್ವಲ್ಲ.
ಕಾಣಿಸ್ತಾ ಇಲ್ಲ.
ಏ, ಅತ್ಲಾಗ್ ಹೋದ್ರು.
ಇಲ್ಲೇ ಆಡ್ತಾವೆ ಮನೆ ಮೇಲೆ.
ಇಳೀತು, ಒಂದು ಇಳಿಯಕ್ಕೆ ಡೌನ್ ಆದ್ವು. ಛತ್ರಿ ಪಕ್ಕ ಲ್ಯಾಂಡಿಂಗ್ ಕೊಟ್ಟವೆ. ಈಗ ಮುಚ್ಚುತ್ತೀವಿ, ಮುಚ್ಬಿಟ್ಟು ವಿಡಿಯೋ ಮಾಡ್ತೀನಿ ಫ್ರೆಂಡ್ಸ್. ಇಳಿದಾವೆ ಒಳಗಡೆಗೆ ನೋಡ್ರಿ, ಇದು ಅದೊಂದು ಇದು ಇದು ಇಳಿದಾವೆ. ಓಕೆ ಫ್ರೆಂಡ್ಸ್, ಬಾಯ್. ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ರಿ.